ಅವಶ್ಯಕತೆ ಇದೆ. ಎಷ್ಟೆಲ್ಲ ಸಂಘರ್ಷದ ಮಧ್ಯದಲ್ಲಿ, ಎಷ್ಟೆಲ್ಲ ಪಂಗಡ ಉಪಪಂಗಡಗಳ ಒತ್ತಡದಲ್ಲಿ ಒಂದು ಸಮಾಜ ಬದುಕ್ತಾ ಇದೆ. ಇದೇ ರೀತಿ ಮುಂದುವರಿತಾ ವರಿತಾ ಹೋಯ್ತು ಅಂದ್ರ ಬಹುತೇಕ ವೀರಶೈವರು ಯಾರು ಅನ್ನುವಂಥ ಪ್ರಶ್ನೆಯನ್ನ ನಾವೇ ಇಟ್ಕೊಂಡು ಹುಡುಕಾಡುವಂಥ ಪರಿಸ್ಥಿತಿ ದೂರಿಲ್ಲ ಅನ್ನುವಂಥ ಕಾಳಜಿಯನ್ನು ಅವರು ವ್ಯಕ್ತ ಮಾಡಿದ್ದಾರೆ. ಅದನ್ನು ನಾವೆಲ್ಲ ಅರ್ಥೈಸಿಕೊಂಡು ನಾವು ಒಳಪಂಗಡಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡಲಾರ್ದೇನೆ ಸಮಗ್ರ ಸಮಾಜದ ಒಟ್ಟು ಒಗ್ಗಟ್ಟಿನ ಕಡೆಗೆ ನಾವೆಲ್ಲ ದಿಟ್ಟ ಹೆಜ್ಜೆಯನ್ನು ಇಡಬೇಕಾಗಿದೆ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ನಾವಾದರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಅಂದಾಗ ಮಾತ್ರ ಈ ಸಮಾಜ ಉಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಸಮಾಜದ ಭವಿಷ್ಯ, ಸಮಾಜದ ಉಜ್ವಲವಾಗಿರುವಂತಹ ಭವಿಷ್ಯ ಉಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇಂತಹ ಸಮಾಜವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು. ಸಮಾಜಕ್ಕೆ ಧರ್ಮದ ಮಾರ್ಗದರ್ಶನ ಕಾಲ ಕಾಲಕ್ಕೆ ದೊರೀತಾ ಇರಬೇಕು. ಕೇವಲ ಸಮಾಜ ಒಗ್ಗಟ್ಟಾಗಿ, ಕೇವಲ ಸಮಾಜ ಬಹುಸಂಖ್ಯಾತ ಆಗಿ ಪ್ರಯೋಜನ ಇಲ್ಲ. ಆ ಸಮಾಜಕ್ಕೆ ಧರ್ಮದ ಸರಿಯಾದ ಮಾರ್ಗದರ್ಶನ ಆಗ್ಬೇಕು, ಧರ್ಮದ ತಿಳುವಳಿಕೆ ಉಂಟಾಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೇನೆ ಸಾವಿರಾರು ವರ್ಷಗಳ ಹಿಂದೆ ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹರ್ಷಿಯನ್ನ ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಉಪದೇಶ ಮಾಡಿರುವಂತಹ ದಿವ್ಯ ಭವ್ಯ ಗ್ರಂಥ ಅದು ಶ್ರೀ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿಯ ವಿಚಾರಗಳೆಲ್ಲ, ಸಿದ್ಧಾಂತ ಶಿಖಾಮಣಿಯ ಆಶೋತ್ತರಗಳೆಲ್ಲ, ಮೂಲ ಆಶಯಗಳೆಲ್ಲ ನಾವು ಸರಿಯಾಗಿ ತಿಳಿದುಕೊಂಡಿದ್ದಾದರೆ ಇವತ್ತೇನು ಸಮಾಜ ಕೌಲುದಾರಿಯಲ್ಲಿ ಸಾಗ್ತಾ ಇದೆ, ಅದನ್ನು ನಿಂತು ನಾವೆಲ್ಲ ಒಂದೇ ಮುಖವಾಗಿ ಒಗ್ಗಟ್ಟಾಗಿ ಸಾಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಗ್ರಂಥವನ್ನ ಜಗದ್ಗುರು ರೇಣುಕ ಭಗವತ್ಪಾದರು ನಮಗೆಲ್ಲ ಕೊಟ್ಟವರಾಗಿದ್ದಾರೆ. ಈ ಗ್ರಂಥದ 101 ಸ್ಥಳಗಳನ್ನ ಒಂದೊಂದಾಗಿ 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 ಚಿಂತನೆ ಮಾಡ್ತಾ ಮಾಡ್ತಾ ನಿನ್ನೆಯಿಂದ ಗುರು ಕಾರುಣ್ಯ ಸ್ಥಳವನ್ನು ಕುರಿತು ಚರ್ಚೆ ಪ್ರಾರಂಭ ಆಗಿದೆ.
ನಿಮಗೆಲ್ಲ ಗೊತ್ತಿದೆ, ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಸಂಸಾರ ಗೇಯ ಸ್ಥಳ, ನಾಲ್ಕನೆಯದೇ ಗುರು ಕಾರುಣ್ಯ ಸ್ಥಳ. ಗುರು ಕಾರುಣ್ಯ ಸ್ಥಳದಲ್ಲಿ ಎಷ್ಟು ಶಬ್ದಗಳದಾವ? ಗುರು ಕಾರುಣ್ಯ ಅನ್ನೋ 5 ಅಕ್ಷರಗಳದಾವ. ಶಬ್ದಗಳು ಎಷ್ಟದಾವ? ಒಂದು ಗುರು, ಮತ್ತೊಂದು ಕಾರುಣ್ಯ. ಶಿಷ್ಯನಾದವನು ಗುರುವಿನ ಕರುಣೆಯನ್ನ ಹೇಗೆ ಪಡ್ಕೋಬೇಕು, ಎಂಥ ಗುರುವಿನ ಕರುಣೆಯನ್ನ ಪಡ್ಕೊಳ್ಬೇಕು ಅನ್ನೋ ಸಂಗತಿಗಳನ್ನ ಈ ಗುರು ಕಾರುಣ್ಯದ ಸ್ಥಳದ ತುಂಬೆಲ್ಲ ಭಗವತ್ಪಾದರು ಬಿತ್ತರಿಸಿದವರಾಗಿದ್ದಾರೆ. ಮೊದಲನೇದು ಗುರು, ಎರಡನೇದು ಕಾರುಣ್ಯ. ಗುರು ಅಂದ್ರೆ ಯಾರು? ಗುರು ಹೆಂಗಿರ್ತಾನೆ? ಯಾವ ಯಾವ ಲಕ್ಷಣಗಳನ್ನು ಒಳಗೊಂಡವನೇ ನಿಜವಾದ ಗುರು. ಅದನ್ನ ಮುಂದೆ ವಿಸ್ತೃತವಾಗಿ ಉಪದೇಶ ಮಾಡ್ತಾರೆ. ಅದಕ್ಕಿಂತಲೂ ಮೊದಲು ಕಾರುಣ್ಯ ಅಂದ್ರೆ ಏನು, ಕಾರುಣ್ಯ ಅಂತ ಯಾವುದಕ್ಕೆ ಕರೀತಾರೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡು ನಾವು ಮುಂದೆ ಹೋಗೋದು ಒಳ್ಳೆಯದು. ಕರುಣೆ ಅನ್ನೋ ಶಬ್ದದಿಂದ ಕಾರುಣ್ಯ ಅನ್ನೋದು ನಿರ್ಮಾಣ ಆಗಿದೆ. ಕರುಣಾಯ ಭಾವ ಕಾರುಣ್ಯಂ. ಕರುಣೆಗೆ ಸಂಬಂಧಿಸಿರುವಂತಹದ್ದೇ ಕಾರುಣ್ಯ ಅಂತ ಕರೆಸಿಕೊಳ್ಳಿ. ಹಾಗಾದ್ರೆ ಕರುಣೆ ಅಂತ ಯಾವ್ದಕ್ಕೆ ಕರೀತಾರೆ? ಶಿಷ್ಯನ ಮತ್ತು ಗುರುವಿನ ಲಕ್ಷಣಗಳನ್ನು ಹೇಳುವ ಕಾಲಕ್ಕ ನಿಜಗುಣರು ಕೂಡ ಕರುಣ ಸತ್ಕಲೆ, ಶಾಸ್ತ್ರ ಪರಿಣತೆ ಅನ್ನುವಂಥ ಮಾತುಗಳನ್ನ ಬರೀತಾ ಹೋಗಿದ್ದಾರೆ. ಕರುಣೆ ಬೇಕು ನಮ್ಮಲ್ಲಿ. ಕಳಕಳಿ ಮತ್ತು ಕಾಳಜಿ ಅನ್ನುವ ಅರ್ಥವನ್ನ ಬಿಂಬಿಸುವಂತಹ ಎರಡು ಶಬ್ದಗಳಿದ್ದಾವೆ. ಒಂದು ದಯೆ, ಮತ್ತೊಂದು ಕರುಣೆ. ಶಬ್ದಕೋಶದಲ್ಲಿ ಈ ಎರಡೂ ಶಬ್ದಗಳಿಗೆ ಸಾಮಾನ್ಯವಾಗಿ ಒಂದೇ ಅರ್ಥವನ್ನ ನಾವು ಕಾಣುತ್ತೇವೆ. ದಯಾ ಅಂದ್ರೂ ಕನಿಕರ. ಕಾರುಣ್ಯ ಅಂದ್ರೂ ಕನಿಕರನೇ ಅಂತ ಅರ್ಥ ಶಬ್ದಕೋಶದಲ್ಲಿ. ಆದರೆ ಈ ಎರಡೂ ಶಬ್ದಗಳಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅಂದ್ರೆ, ದಯೆ ಅನ್ನೋದು ಯಾವುದೋ ಒಂದು ಘಟನೆಯನ್ನ ನಿಮಿತ್ತವಾಗಿ ನಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಭಾವಕ್ಕೆ ನಾವು ದಯಾ ದಯಾ ಅಂತ ಕರಿತೀವಿ. ಯಾವುದೇ ಘಟನೆಯನ್ನು ನಿಮಿತ್ತವಾಗಿರಿಸಿಕೊಳ್ಳದೆ ನಮ್ಮ ಭಾವದ ತುಂಬೆಲ್ಲ ಸದಾ ಕನಿಕರ ಭಾವ ತುಂಬಿಕೊಂಡಿತ್ತು ಅಂದ್ರೆ ಅದಕ್ಕೆ ನಾವು ಕಾರುಣ್ಯ ಅಂತ ಕರಿತೀವಿ, ಕರುಣೆ ಅಂತ ಕರಿತೀವಿ. ನೀವು ಮನೆಯಿಂದ ಹೋಗೋ ಕಾಲಕ್ಕ ಮನೆಯಲ್ಲಿ ಯಾರ ಜೊತೆಗೋ ಜಗಳ ನಡೆದ್ರಿ. ಸಾಮಾನ್ಯವಾಗಿ ಜಗಳ ಮನೆಯಲ್ಲಿ ನಡೀತಾನೆ ಇರ್ತಾವ. ತಂದೆ ಮಗನ ಜೊತೆಗೆ, ಅತ್ತೆ ಸೊಸೆ ಜೊತೆಗೆ, ಅಣ್ಣ ತಮ್ಮನ ಜೊತೆಗೆ, ಹಿಂಗೇನೇನೋ ಕಾರಣಾಂತರಗಳಿಂದ ಸ್ವಲ್ಪ ಘರ್ಷಣೆ ಉಂಟಾಗ್ತಾ ಇರ್ತದೆ. ಯಾವಾಗ ಮಾತಿನ ಘರ್ಷಣೆ ಆಗುತ್ತೋ ಆವಾಗ ಮನಸ್ಸಿನಲ್ಲೂ ಕೂಡ ಒಂದು ರೀತಿಯಾದ ತಾಕಲಾಟ, ಆಕ್ರೋಶ, ಉದ್ವಿಗ್ನತೆ ಇವೆಲ್ಲವುಗಳು ಕೂಡ ಜನ್ಮ ತಾಳ್ತವೆ. ನೀವೆಲ್ಲ ಶಾಂತರಾಗಿ ಇರ್ತೀವಿ. ಇಂಥ ಜಗಳ ಆಯ್ತು ಅಂದ್ರೆ ಎಲ್ಲದಪ್ಪ ಮನೆಯಾಗಿದ್ರೆ ಇದ ಹಣೆಬರ ಅಂತ ಹೇಳಿ ಆ ಮನಸ್ಥಿತಿಯನ್ನ ಸ್ವಲ್ಪ ಸರಿಪಡಿಸಿಕೊಳ್ಳೋ ಸಲುವಾಗಿ ನೀವು ಮನೆಯಿಂದ ಹೊರಗಡೆಗೆ ನಿರ್ಗಮಿಸ್ತೀರಿ. ಹೊರಗಡೆಗೆ ಹೆಜ್ಜೆ ಹಾಕ್ತಾ ಹೋದ್ರೂ ಕೂಡ ದೇಹ ಹೊರಗೆ ಹೋಗಿರ್ತದ, ಅದರ ಮನಸ್ಸು ಮಾತ್ರ ಮನೆಯಲ್ಲಿ ಆಗಿರುವ ಘಟನೆಯನ್ನೇ ಮತ್ ಮತ್ತೆ ಮತ್ ಮತ್ತೆ ಮೆಲುಕು ಹಾಕ್ತಾನೆ ಇರ್ತದ. ಮನಸ್ಸು ಇನ್ನೂ ತಣ್ಣಗಾಗಿರಂಗಿಲ್ಲ, ಶಾಂತ ಆಗಿರಂಗಿಲ್ಲ. ಹೊರಗೆ ಹೋದಂಗ ಹೋದಂಗ, ಸಮಯ ಕಳೆದಂಗ ಕಳೆದಂಗ ಆ ವಿಚಾರಗಳಿಂದ ನೀವು ಬಿಡುಗಡೆ ಹೊಂದಿದ್ರಿ ಅಂದ್ರೆ ಮಾತ್ರ ನಿಮ್ಮ ಮನಸ್ಸು ಪ್ರಶಾಂತ ಆಗತ್ತೆ. ಇಲ್ಲ ಅಂದ್ರೆ ಅದೇ ತಾಕಲಾಟ, ಅದೇ ಉದ್ವಿಗ್ನತೆಗಳು ಮನಸ್ಸನ್ನು ತುಂಬಿಕೊಂಡಿರ್ತಾವ. ಹೀಗೆ ಕೋಪದಿಂದ ದಾರಿಯಲ್ಲಿ ಹೋಗ್ತಾ ಇರುವ ನಿಮ್ಮ ಕಣ್ಣಿಗೆ ಯಾವ ಒಬ್ಬ ಮನುಷ್ಯ ದಾರಿಯಲ್ಲಿ ವೇಗವಾಗಿ ಬರ್ತಾ ಇರೋ ಕಾಲಕ್ಕೆ ಒಂದು ವಾಹನಕ್ಕೆ ಅಪಘಾತ ಉಂಟಾಗಿ ಕೆಳಗೆ ಬಿದ್ದ, ರಕ್ತ ಸಿಕ್ತ ಆಯ್ತು ಅವನ ದೇಹ ಎಲ್ಲ. ಅದನ್ನು ನೋಡಿದಾಗ ಮನೆಯಲ್ಲಿ ಎಲ್ಲ ಭಾವನೆಗಳು ದೂರ ಆದವು. ಅವನು ನೋಡಿದ ತಕ್ಷಣ ಏನ್ ಬರುತ್ತೆ ಮನುಷ್ಯನೊಳಗ? ಅಯ್ಯೋ ಪಾಪ, ಹಿಂಗಾಗಬಾರ್ದಾಗಿತ್ತಲ್ಲ.
ಆ ದುರ್ಘಟನೆಯನ್ನು ನೋಡಿ ನಿಮ್ಮಲ್ಲಿ ಕನಿಕರ ಭಾವ ಬಂತು. ಅವನಿಗೆ ಸಹಾಯ ಮಾಡಲಿಕ್ಕೆ ನೀವು ಧಾವಿಸಿ ಮುಂದೆ ಬರ್ತೀರಿ, ಧಾವಿಸಿ ಮುಂದೆ ಬರ್ತೀರಿ. ಅವಾಗ ನಿಮ್ಮ ಮನಸ್ಸಿನೊಳಗೆ ಮನೆಯಲ್ಲಿ ಯಾವ ಚಿತ್ರಣನೂ ಉಳಿದುಕೊಂಡಿರಂಗಿಲ್ಲ, ದಯ ನಿಮ್ಮಲ್ಲಿ ಆವರಿಸ್ತೇನೆ. ಈಗ ಒಂದು ಘಟನೆಯನ್ನ ನಿಮಿತ್ತವಾಗಿ ನಮ್ಮ ಮನಸ್ಸಿನಲ್ಲಿ ಭಾವ ಜನ್ಮ ತಾಳುವಂತಹ ಕನಿಕರ ಭಾವವೇ ದಯಾ ಅಂತ ಕರೆಸ್ಕೊಳ್ತದೆ. ಒಂದು ವೇಳೆ ನೀವು ದಾರಿಯಲ್ಲಿ ಹೋಗ್ತಾ ಇರೋ ಕಾಲಕ್ಕ, ಮನೆಯಲ್ಲಿ ಜಗಳಾಡಿ ದಾರಿಯಲ್ಲಿ ಹೋಗ್ತಾ ಇರೋ ಕಾಲಕ್ಕ ಯಾರಿಗೂ ಅಪಘಾತನೂ ಆಗಲಿಲ್ಲ, ಯಾರಿಗೂ ಕಷ್ಟನೂ ಆಗಲಿಲ್ಲ, ನೋವೂ ಆಗಲಿಲ್ಲ, ತೊಂದರೆನೂ ಆಗಲಿಲ್ಲ, ಸರಳವಾಗಿ ನೀವು ಹೋಗ್ತಾ ಇದ್ರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿರ್ತಿತ್ತು? ಅದೇ ಕೋಪ, ಅದೇ ತಾಪ ತುಂಬಿಕೊಂಡಿರ್ತಿತ್ತು. ದಯಾ ನಿಮ್ಮಲ್ಲಿ ಬರ್ಬೇಕಾಗಿತ್ತು ಅಂದ್ರ ಒಂದು ಘಟನೆ ನಿಮಿತ್ತ ಆಗ್ತದೆ. ಆ ಘಟನೆ ಆಗ್ಲಿಲ್ಲ ಅಂದ್ರ ನಿಮ್ಮಲ್ಲಿ ದಯಾ ಬರೋದಿಲ್ಲ. ಹೀಗೆ ಒಂದು ಘಟನೆಯನ್ನು ನಿಮಿತ್ತವಾಗಿ ಜನ್ಮ ತಾಳೋದು ದಯಾ, ದಯಾ. ಆದ್ರೆ ಯಾವ ಘಟನೆಯೂ ನಿಮಿತ್ತವಾಗಿಲ್ಲದೆ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಕನಿಕರ ಭಾವ ತುಂಬಿಕೊಂಡಿತ್ತು ಅಂದ್ರೆ ಅದಕ್ಕೆ ಕರುಣೆ ಅಂತ ಹೆಸರು. ಅದಕ್ಕೆ ಕರುಣೆ ಅಂತ. ಉದಾಹರಣೆಗೆ ಕಾಡಿನೊಳಗ ಒಂದು ಹೂವು ಅರಳುತ್ತದೆ. ಸುಗಂಧವಾದ ಪರಿಮಳವನ್ನು ಕಾಡಿನ ತುಂಬೆಲ್ಲ ಬೀಸ್ತಾ ಇದೆ. ಆ ಹೂವಿನ ಪರಿಮಳವನ್ನ, ಸುಗಂಧವನ್ನ ತಗೊಳ್ಳೋರು ಯಾರು? ಹೂವು ಅರಳಿ ನಿಂತದ್ದು ಎಲ್ಲೋ ಕಾಡಿನ. ಆಘ್ರಾಣಿಸುವವರು ಯಾರೂ ಇಲ್ಲ, ತಗೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ಆ ಹೂ ಪರಿಮಳ ಸೋಸೋರೇನಾದ್ರೂ ಬಂದ್ ಮಾಡ್ತದೆ? ಇಲ್ಲ. ತಗೊಳ್ಳೋರು ಬಂದ್ರೂ ಸರಿ, ತಗೊಳ್ಳೋರು ಬರದೇ ಇದ್ರೂ ಸರಿ, ತನ್ನ ಪರಿಮಳವನ್ನು ಮಾತ್ರ ತಾನು ಹೊರಸೂಸ್ತಾನೇ ಇರ್ತದ, ಹೊರಸೂಸ್ತಾನೇ ಇರ್ತದ. ಕರುಣೆ ಅನ್ನೋದು ಹಾಗೆ ಒಂದು ಹೂವು ಯಾವಾಗಲೂ ತಾನು ಬಾಡುವವರೆಗೆ, ಅರಳಿದ ಮೇಲೆ ಬಾಡುವವರೆಗೆ ಪರಿಮಳವನ್ನು ನಿರಂತರ ಸೂಸ್ತಾನೇ ಇರ್ತದನೋ ಹಾಗೆ ಕೆಲವೇ ಕೆಲವರು ಮಹಾತ್ಮರು, ದೊಡ್ಡವರು ತಮ್ಮಲ್ಲಿರುವಂತಹ ಕನಿಕರ ಭಾವವನ್ನ ಯಾವ ವ್ಯಕ್ತಿ ಬರಲಿ ಬರದೇ ಇರಲಿ, ಯಾವುದೇ ಘಟನೆ ನಡೀಲಿ ನಡೆದೇ ಇರಲಿ, ಅದನ್ನು ಬಳಸಿಕೊಳ್ಳೋರು ಬರಲಿ ಬರದೇ ಇರಲಿ, ಯಾವಾಗಲೂ ಅವನ ಮನಸ್ಸಿನೊಳಗ ಆ ಕರುಣಾಭಾವ, ಕನಿಕರ ಭಾವ ಅನ್ನುವಂಥದ್ದು ಹೊರಸೂಸ್ತಾನೆ ಇರ್ತದ, ಹೊರಸೂಸ್ತಾನೆ ಇರ್ತದ. ಇದಕ್ಕೆ ಕರುಣ ಕರುಣ ಅಂತ ಕರೆ. ಗುರುವಿನಲ್ಲಿ ಇರಬೇಕಾದದ್ದು ಯಾವುದು ಅಂದ್ರೆ ಕರುಣೆ, ದಯೆ ಅಲ್ಲ. ದಯೆ ನಿಮಿತ್ತವಾಗಿಟ್ಕೊಂಡು ಬರುವಂತಹದ್ದು, ಕರುಣೆ ನಿರ್ನಿಮಿತ್ತವಾಗಿ ಸದಾವಕಾಲ ಸೂಸುವಂತಹ. ಅದಕ್ಕಾಗಿಯೇ ಶಿಷ್ಯನಲ್ಲಿ ತಳಮಳ ಇರಬೇಕಂತ, ಗುರುವಿನಲ್ಲಿ ಕಳಕಳಿ ಇರಬೇಕು.
Yes sir.
ಯಾವಾಗ ನಾನು ಆ ಪರಮಾತ್ಮನನ್ನು ಪಡ್ಕೊಂಡೇನೋ ಎನ್ನುವಂತ ತಳಮಳ ಶಿಷ್ಯನಲ್ಲಿರಬೇಕು. ನನ್ನ ಬಳಿಗೆ ಬಂದವನಿಗೆ ಮಾರ್ಗದರ್ಶನವನ್ನು ಮಾಡಿ ಅವನನ್ನು ಸರಿಯಾದ ದಾರಿಗೆ ತಲುಪಿಸ್ತೇನೆ ಯಾವಾಗ ಅನ್ನುವಂತಹ ಕಳಕಳಿ.